ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು Subrahmanya s handige. ಬಂಧುಗಳೇ, ಈ ಬಾರಿ ಎನ್ ಡಿ ಎ ಸರಳ ಬಹುಮತವನ್ನ ದಾಟಿದ್ರೂ ಕೂಡ ಬಿಜೆಪಿ ಏಕಾಂಗಿಯಾಗಿ ಬಹುಮತದ ಸಮೀಪಕ್ಕೆ ಬರೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಸರ್ಕಾರವನ್ನ ರಚನೆ ಮಾಡಿದ್ರೂ ಕೂಡ ಮಿತ್ರ ಪಕ್ಷಗಳ ಹಂಗಿನಲ್ಲಿ ಸರ್ಕಾರವನ್ನ ರಚನೆ ಮಾಡಬೇಕಾಗಿದೆ. ಬಿಜೆಪಿ ಮುಗ್ಗರಿಸೋದಿಕ್ಕೆ ಪ್ರಮುಖವಾದಂಥ ಕಾರಣ ಉತ್ತರ ಪ್ರದೇಶ. ಇಲ್ಲಿಯವರೆಗೂ ಕೂಡ ಆ ಉತ್ತರ ಪ್ರದೇಶ ಬಿಜೆಪಿಗೆ ಫಲವತ್ತಾದಂಥ ಫಸಲನ್ನ ಕೊಡ್ತಾ ಇದ್ದಂಥ ರಾಜ್ಯ. ಯಾಕಂದ್ರೆ ಎಂಬತ್ತು ಲೋಕಸಭಾ ಕ್ಷೇತ್ರಗಳಲ್ಲಿ ಹೆಚ್ಚು ಕಡಿಮೆ ಕ್ಲೀನ್ ಸ್ವೀಪ್ ಹತ್ತತ್ರ ಬಿಜೆಪಿ ಬರ್ತಾ ಇತ್ತು. ಹದಿನಾಲ್ಕರಲ್ಲಿ ಎಪ್ಪತ್ತೊಂದು ಸೀಟು, ಹತ್ತೊಂಬತ್ತರಲ್ಲಿ ಅರವತ್ತ ಎರಡು ಸೀಟು, ಈ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಬಹಳ ದೊಡ್ಡ ಮಟ್ಟಿಗಿನ ಸ್ಥಾನವನ್ನ ಬಿಜೆಪಿ ತನ್ನ ಬುಟ್ಟಿಗೆ ಹಾಕೊಳ್ತಾ ಇತ್ತು. ಕೇಂದ್ರದಲ್ಲಿ ಆರಾಮಾಗಿ ಸರ್ಕಾರವನ್ನು ರಚನೆ ಮಾಡ್ತಿತ್ತು. ಆದ್ರೆ ಈ ಬಾರಿ ಎಲ್ಲವೂ ಕೂಡ ಉಲ್ಟಾ ಆಗಿ ಬಿಡ್ತು. ಯಾಕೆ ಉತ್ತರ ಪ್ರದೇಶ ಈ ಪರಿಯಾಗಿ ಚರ್ಚೆ ಆಗ್ತಿದೆ ಅಂದ್ರೆ, ಚುನಾವಣೆ ನಡೆಯೋಕ್ಕೂ ಒಂದು ಐದು ತಿಂಗಳ ಮುಂಚೆಯಷ್ಟೇ ರಾಮ ಮಂದಿರ ಉದ್ಘಾಟನೆ ಆಗಿತ್ತು. ರಾಮ ಮಂದಿರ ವಿಚಾರ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡ್ತಾ ಇತ್ತು. ಆದ್ರೆ ಅದೇ ರಾಮ ಮಂದಿರ ಇರುವಂತ ಉತ್ತರ ಪ್ರದೇಶದಲ್ಲೇ ಬಿಜೆಪಿ ಪಲ್ಟಿ ಹೊಡೆದು ಬಿಡ್ತು. ಎಂಬತ್ತು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಗೆಲುವಿಗೆ ಸಾಧ್ಯವಾಗಿದ್ದು ಬರೀ ಮೂವತ್ತ ಮೂರು ಲೋಕಸಭಾ ಕ್ಷೇತ್ರಗಳು ಮಾತ್ರ. ಸಾಕಷ್ಟು ಲೋಕಸಭಾ ಕ್ಷೇತ್ರವನ್ನ ಬಿಜೆಪಿ ಕಳ್ಕೊಂಡು ಬಿಡ್ತು. ಅದೇ I N D A ಒಕ್ಕೂಟ ನಲವತ್ತ ಮೂರು ಕ್ಷೇತ್ರಗಳಲ್ಲಿ ಗೆಲುವನ್ನು ಸಾಧಿಸಿದೆ. ಎಸ್ ಪಿ ಸಮಾಜವಾದಿ ಪಾರ್ಟಿ ಏಕಾಂಗಿಯಾಗಿ ಮೂವತ್ತ ಏಳು ಸ್ಥಾನಗಳಲ್ಲಿ ಗೆಲುವನ್ನ ಸಾಧಿಸಿದೆ. ಆದರೆ ಬಿಜೆಪಿಗೆ ಅದು ಸಾಧ್ಯ ಆಗಲಿಲ್ಲ. ಹಾಗಾದ್ರೆ ಯಾಕೆ ಉತ್ತರ ಪ್ರದೇಶದಲ್ಲಿ ಹೀಗೊಂದು ಎಡವಟ್ಟಾಯಿತು ಎನ್ನುವಂಥ ಚರ್ಚೆ ಜೋರಾಗಿ ನಡೀತಾ ಇದೆ. ಯಾಕಂದ್ರೆ ಉತ್ತರ ಪ್ರದೇಶ ಅಂದಾಗ ಹಿಂದುತ್ವ ಎನ್ನುವಂಥ ವಿಚಾರ ಮುನ್ನೆಲೆಗೆ ಬರುತ್ತೆ. yogi adityanath ಎನ್ನುವಂಥ ಪ್ಲಸ್ ಫ್ಯಾಕ್ಟರ್, ಬುಲ್ಡೋಜರ್ ಬಾಬಾ ಅಂತವ್ರನ್ನ ನಾವು ಕರಿತೀವಿ ಆ ವಿಚಾರ, ಜೊತೆಗೆ ಉತ್ತರ ಪ್ರದೇಶವನ್ನ ಬದಲಿಸ್ತಿದ್ದಾರೆ ಎನ್ನುವಂತಹ ಸಂಗತಿ, ರಾಮ ಮಂದಿರ ವಿಚಾರ, ಇವೆಲ್ಲವೂ ಇದ್ದಾಗಲೂ ಕೂಡ ಬಿಜೆಪಿ ಪಲ್ಟಿ ಹೊಡಿತು. ಅದರಲ್ಲೂ ಕೂಡ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಿರೋದು ಅಯೋಧ್ಯೆಯಲ್ಲಿಯೇ, ಅಂದ್ರೆ ಅಯೋಧ್ಯೆಯನ್ನ ಹೊಂದಿರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲೇ ಇದೀಗ ಬಿಜೆಪಿಯ ಅಭ್ಯರ್ಥಿ ಪಲ್ಟಿ ಹೊಡೆದು ಬಿಟ್ಟಿದ್ದಾರೆ. ಬಿಜೆಪಿ ಅಭ್ಯರ್ಥಿ lallu Singh ನಲವತ್ತ ಏಳು ಸಾವಿರದ ಒಂಬೈನೂರ ಮೂವತ್ತೈದು ಮತಗಳ ಅಂತರದಿಂದ ಸೋಲನ್ನ ಕಂಡಿದ್ದಾರೆ. ಇದನ್ನ ಒಂದಷ್ಟು ಮಂದಿ ಬಿಜೆಪಿ ಕಾರ್ಯಕರ್ತರಿಗೆ ಅಥವಾ ಬಿಜೆಪಿ ಪರವಾಗಿ ಇರುವಂಥವರಿಗೆ ಸಹಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ ಅಥವಾ ಅದನ್ನ ಅರಗಿಸಿಕೊಳ್ಳೋದಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣ ಆಯಿತು, ಅಯೋಧ್ಯೆಯ ಚಿತ್ರಣವೇ ಬದಲಾಯಿತು ಅಂತ ಏರ್ಪೋರ್ಟ್ ಬಂದ್ಬಿಡ್ತು, ರೈಲು ನಿಲ್ದಾಣ, ಅಲ್ಲಿಗೆ ಬೇಕಾದಂತ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ರೂ ಕೂಡ ಯಾಕೆ ಅಯೋಧ್ಯೆ ಒಳಗೊಂಡಿರುವಂತ ಲೋಕಸಭಾ ಕ್ಷೇತ್ರದಲ್ಲೇ ಬಿಜೆಪಿ ಅಭ್ಯರ್ಥಿ ಪಲ್ಟಿ ಹೊಡೆದ್ರು? ಇಂಥದ್ದೊಂದು ಚರ್ಚೆ ನಡೀತಾ ಇದೆ. ಹಾಗಾದ್ರೆ ಅಸಲಿ ಕಾರಣ ಏನು, ಇದರ ಹಿಂದಿರುವಂತ ರಹಸ್ಯ ಏನು, ಉತ್ತರ ಪ್ರದೇಶದಲ್ಲಿ ಯಾಕೆ ಹಿಂಗಾಯ್ತು, ಒಂದಷ್ಟು ಇಂಟ್ರೆಸ್ಟಿಂಗ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಒಂದು ವೇಳೆ ಈ ಅಯೋಧ್ಯೆಯನ್ನ ಒಳಗೊಂಡಿರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರದಲ್ಲಿ ದರಿಯಾಬಾದ್, ಮುಲ್ಕಿಪುರ, ಬಿಕಾಪುರ, ರುಡೋಲಿ ಜೊತೆಗೆ ಅಯೋಧ್ಯ ಈ ಎಲ್ಲ ವಿಧಾನಸಭಾ ಕ್ಷೇತ್ರಗಳು ಕೂಡ ಬರುತ್ತೆ. ಆದರೆ ಪ್ರತಿ ಚುನಾವಣೆಯಲ್ಲೂ ಕೂಡ ಅತಿ ಹೆಚ್ಚು ಗಮನ ಸೆಳೆಯೋದು ಇದೇ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ.
ಅಂದ್ರೆ ಆ ಲೋಕಸಭಾ ಕ್ಷೇತ್ರ ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಒಳಗಡೆ ಅಷ್ಟೆಲ್ಲ ವಿಧಾನಸಭಾ ಕ್ಷೇತ್ರಗಳಿದ್ರು ಕೂಡ ಹೆಚ್ಚಾಗಿ ಗಮನ ಸೆಳೆಯೋದು ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ. ಯಾಕಂದ್ರೆ ಅಲ್ಲಿ ರಾಮ ಮಂದಿರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವರ್ಷಗಳಿಂದ ಚರ್ಚೆ ಆಗ್ತಿದೆ ಎನ್ನುವಂತ ಕಾರಣಕ್ಕಾಗಿ. ಅದರಲ್ಲೂ ಕೂಡ ಈ ಬಾರಿಯಂತೂ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ ಅತಿ ಹೆಚ್ಚಾಗಿ ಗಮನ ಸೆಳೀತಾ ಇತ್ತು. ಅದಕ್ಕೆ ಪ್ರಮುಖ ಕಾರಣ, ಕೆಲವೇ ಕೆಲವು ತಿಂಗಳ ಹಿಂದಷ್ಟೇ ರಾಮ ಮಂದಿರ ನಿರ್ಮಾಣ ಆಗಿತ್ತು. ಕೇವಲ ರಾಮ ಮಂದಿರ ನಿರ್ಮಾಣ ಆಗಿದ್ದು ಮಾತ್ರ ಅಲ್ಲ, ಅಯೋಧ್ಯೆಯ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿ ಹೋಗಿಬಿಟ್ಟಿತ್ತು. ರೈಲ್ವೆ ನಿಲ್ದಾಣ, ವಿಮಾನ ನಿಲ್ದಾಣ, ಅದ್ಭುತವಾದಂಥ ರಸ್ತೆ, ಜೊತೆಗೆ ಅಲ್ಲಿರುವಂಥ ಭೂಮಿಗೆ ಬಂಗಾರದ ಬೆಲೆ ಬಂದುಬಿಟ್ಟಿತ್ತು. ಹೀಗಾಗಿ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ ದೇಶದ ಗಮನವನ್ನು ಸೆಳೀತಾ ಇತ್ತು. ಅಂತಿಮವಾಗಿ ಅಲ್ಲಿ ಬಿಜೆಪಿ ಯಾರಿಗೆ ಟಿಕೆಟ್ ಕೊಟ್ಟರು ಅಂದ್ರೆ, ಅದೇ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರವನ್ನ ಐದು ಬಾರಿ ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೆ ಪ್ರತಿನಿಧಿಸಿದಂತಹ, ಹಾಗೆ ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನ ಎರಡ್ ಸಾವಿರದ ಹದಿನಾಲ್ಕು ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪ್ರತಿನಿಧಿಸಿದ್ದಂತ ಲಲ್ಲೂ ಸಿಂಗ್ ಎನ್ನುವಂತ ಹಿರಿಯ ನಾಯಕನಿಗೆ ಟಿಕೆಟ್ ಅನ್ನ ಕೊಟ್ಟುಬಿಟ್ರು. ಬಿಜೆಪಿ ಮಾಡಿದಂತ ಮೊದಲ ಎಡವಟ್ಟೆ ಅಲ್ಲಿ. ಯಾಕೆ ಲಲ್ಲು ಸಿಂಗ್ ವಿಚಾರದಲ್ಲಿ ಎಡವಟ್ಟು ಎನ್ನುವಂತ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಲಲ್ಲು ಸಿಂಗ್ ಬಗ್ಗೆ ಆ ಭಾಗದ ಜನರಿಗೆ ಯಾವುದೇ ಒಳ್ಳೆ ಅಭಿಪ್ರಾಯವೂ ಕೂಡ ಇರಲಿಲ್ಲ. ಯಾಕಂದ್ರೆ ರಾಮ ಮಂದಿರ ನಿರ್ಮಾಣ ಆಗೋಕ್ಕೂ ಮುನ್ನ ಅಥವಾ ಇತ್ತೀಚೆಗೆ ಅಯೋಧ್ಯೆ ಚರ್ಚೆಗೆ ಬರೋಕ್ಕೂ ಮುನ್ನ ಅಯೋಧ್ಯೆ ಯಾವುದೇ ರೀತಿಯಲ್ಲೂ ಕೂಡ ಅಭಿವೃದ್ಧಿ ಆಗಿರಲಿಲ್ಲ. ಸಾಕಷ್ಟು ಸಮಸ್ಯೆಗಳಿತ್ತು ಅಲ್ಲಿ, ಜನ ಒದ್ದಾಡುವಂತ ಸಮಸ್ಯೆಗಳಿತ್ತು. ಆದರೆ ಯಾವುದಕ್ಕೂ ಕೂಡ ಶಾಸಕರು ಸ್ಪಂದಿಸ್ತಾನೆ ಇರಲಿಲ್ಲ. ಆದರೂ ಕೂಡ ಬಿಜೆಪಿಯ ಕ್ಯಾಂಡಿಡೇಟ್ ಎನ್ನುವಂತ ಒಂದೇ ಒಂದು ಕಾರಣಕ್ಕಾಗಿ ತೊಂಬತ್ತೊಂದರಿಂದ ಎರಡ್ ಸಾವಿರದ ಹನ್ನೆರಡರವರೆಗೂ ಕೂಡ ಗೆಲ್ಲಿಸ್ಕೊಂಡು ಬಂದ್ರು. ಎರಡ್ ಸಾವಿರದ ಹನ್ನೆರಡರಲ್ಲಿ ಆ ಮನುಷ್ಯನನ್ನ ಸೋಲಿಸಿ ಬಿಟ್ರು. ಅದಾದ ಬಳಿಕ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಮತ್ತೆ ಬಿಜೆಪಿ ಎನ್ನುವ ಕಾರಣಕ್ಕಾಗಿ ಅವಕಾಶವನ್ನ ಮಾಡಿಕೊಟ್ರು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ರಾಮ ಮಂದಿರ ನಿರ್ಮಾಣ ಆಗುತ್ತೆ ಎನ್ನುವ ಕಾರಣಕ್ಕಾಗಿ ಮತ್ತೊಮ್ಮೆ ಅವಕಾಶವನ್ನ ಮಾಡಿಕೊಟ್ರು. ಈ ಬಾರಿ ರಾಮ ಮಂದಿರವೂ ಕೂಡ ನಿರ್ಮಾಣ ಆಯಿತು. ಆದರೆ ಜನ ಮತ್ತೊಮ್ಮೆ ಲಲ್ಲು ಸಿಂಗ್ಗೆ ಪಟ್ಟವನ್ನ ಕಟ್ಟೋದಿಕ್ಕೆ ರೆಡಿ ಇರಲಿಲ್ಲ. ಕಾರಣ, ಆ ಮನುಷ್ಯ ಜನರ ಕೈಗೆ ಸಿಗ್ತಾ ಇರಲಿಲ್ಲ, ಜನರ ಜೊತೆಗೆ ನೇರ ಸಂಪರ್ಕದಲ್ಲಿ ಇರಲಿಲ್ಲ, ಜನರ ಸಮಸ್ಯೆಯನ್ನ ಆಲಿಸ್ತಾ ಇರಲಿಲ್ಲ, ಜನರಿಗೂ ನನಗೂ ಸಂಬಂಧವೇ ಇಲ್ಲ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಇರ್ತಾ ಇದ್ರು. ಈ ಕಾರಣಕ್ಕಾಗಿ ಲಲ್ಲು ಸಿಂಗ್ಗೆ ಟಿಕೆಟ್ ಕೊಡೋದು ಬೇಡ ಅಂತ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಜನ ಮತ್ತೆ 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 ಹೇಳ್ತಾ ಇದ್ರು. ಆದರೆ ಕೇಂದ್ರದ ನಾಯಕರು ಅದನ್ನ ಕೇಳೋದಿಕ್ಕೆ ರೆಡಿ ಇರಲಿಲ್ಲ. ಚುನಾವಣಾ ಸಮಾವೇಶದ ಸಂದರ್ಭದಲ್ಲೂ ಕೂಡ ಆ ಮನುಷ್ಯನ ವಿರುದ್ಧವಾಗಿಯೇ ಜನ ಘೋಷಣೆಯನ್ನ ಕೂಗ್ತಾ ಇದ್ರು. ಆ ಮನುಷ್ಯನಿಗೆ ವೋಟ್ ಹಾಕೋದಿಲ್ಲ ಎನ್ನುವಂತ ಮಾತನ್ನ ಹೇಳ್ತಾ ಇದ್ರು. ಆದರೂ ಕೂಡ ಕೇಂದ್ರದ ಬಿಜೆಪಿ ನಾಯಕರು ಎಚ್ಚೆತ್ತುಕೊಳ್ಳಲಿಲ್ಲ. ಅದಕ್ಕೂ ಮಿಗಿಲಾಗಿ ಜನ ರೋಸಿ ಹೋಗಿಬಿಟ್ಟಿದ್ರು. ಆ ಮನುಷ್ಯನ ದರ್ಪ, ದಬ್ಬಾಳಿಕೆ, ಅಹಂಕಾರಕ್ಕೆ ರೋಸಿ ಹೋಗಿಬಿಟ್ಟಿದ್ರು. ಅದರಲ್ಲೂ ಕೂಡ ಆತನ ಪಟಾಲಮು ಮಾಡ್ತಾ ಇದ್ದಂತ ಒಂದಷ್ಟು ಕೆಲಸಗಳಿಗಂತೂ ಜನ ಬೆಸತ್ತು ಹೋಗಿಬಿಟ್ಟಿದ್ರು. ಇತ್ತೀಚೆಗೆ ಆ ಅಯೋಧ್ಯೆ ಭಾಗದಲ್ಲಿ ಭೂಮಿಗೆ ಚಿನ್ನದ ಬೆಲೆ ಬಂದ್ಬಿಟ್ಟಿತ್ತು. ಆದ್ರೆ ಈ ಮನುಷ್ಯನ ಒಂದಷ್ಟು ಸಂಗಡಿಗರು ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಜಾಗವನ್ನು ಒತ್ತುವರಿ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ರು. ಜನ ಭೂಮಿಯನ್ನ ಮಾರಾಟ ಮಾಡ್ಬೇಕಂದ್ರೂ ಕೂಡ ಈ ಮನುಷ್ಯ ಹೇಳಿದಂಥವರಿಗೆ ಹೇಳಿದ ರೇಟಿಗೆ ಭೂಮಿ ಮಾರಾಟ ಮಾಡುವಂತ ಪರಿಸ್ಥಿತಿ ಜನಕ್ಕೆ ಬಂದ್ಬಿಟ್ಟಿತ್ತು. ಅಷ್ಟರ ಮಟ್ಟಿಗೆ ಆ ವ್ಯಕ್ತಿಯ ವಿರುದ್ಧ ಜನ ಬೆಸತ್ತು ಹೋಗಿಬಿಟ್ಟಿದ್ರು. ಆದ್ರೆ ಕೇಂದ್ರದ ಬಿಜೆಪಿ ನಾಯಕರು ಅದನ್ನ ಅರ್ಥ ಮಾಡಿಕೊಳ್ಳಿಲ್ಲ. ಅದರ ಬದಲಾಗಿ ಆ ವ್ಯಕ್ತಿಗೆ ಮಣೆ ಹಾಕುವಂತ ಕೆಲಸವನ್ನ ಮಾಡ್ತಾರೆ.
ಇದನ್ನ ಅರಿತಂತಹ ಸಮಾಜವಾದಿಯ ನಾಯಕರು ಅಲ್ಲಿ ಅವಧೇಶ್ ಪ್ರಸಾದ್ ಎನ್ನುವಂಥವರಿಗೆ ಟಿಕೆಟ್ ಕೊಡ್ತಾರೆ. ಆ ವ್ಯಕ್ತಿ ಒಂಬತ್ತು ಬಾರಿ ಶಾಸಕರಾಗಿದ್ದಂಥವ್ರು, ಐದು ಬಾರಿ ಮಂತ್ರಿ ಆಗಿದ್ದಂಥವ್ರು, ಚುನಾವಣೆಯನ್ನ ಬಹಳ ಚೆನ್ನಾಗಿ ಕರಗತ ಮಾಡ್ಕೊಂಡಿದ್ರು. ಹೀಗಾಗಿ ಏನೇನು ಪಟ್ಟುಗಳನ್ನ ಪ್ರಯೋಗಿಸಬೇಕು ಆ ಪಟ್ಟುಗಳನ್ನ ಪ್ರಯೋಗಿಸಿ ಲಲ್ಲು ಸಿಂಗ್ರನ್ನ ಪಲ್ಟಿ ಹೊಡೆಸುವಂತ ಕೆಲಸವನ್ನ ಮಾಡಿಬಿಟ್ರು. ಇದು ಒಂದು ಕಾರಣ. ಆದ್ರೆ ಮತ್ತೊಂದು, ಈ ಅಯೋಧ್ಯೆಯಲ್ಲಿ ಸಮಸ್ಯೆ ಏನಾಗ್ಬಿಟ್ಟಿತ್ತು ಅಯೋಧ್ಯೆ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಂದ್ರೆ, ಅದರಲ್ಲೂ ಕೂಡ ಈ ರಾಮ ಮಂದಿರ ವಿಚಾರದಲ್ಲಿ ರಾಮಪಥವನ್ನ ನಿರ್ಮಾಣ ಮಾಡಲಾಗತ್ತೆ. ಹಾಗೆ ಒಂದಷ್ಟು ಅಂಗಡಿ ಮುಂಗಟ್ಟುಗಳನ್ನ ನೆಲಸಮ ಮಾಡಲಾಗತ್ತೆ, ಒಂದಷ್ಟು ಮನೆಗಳು ಕೂಡ ನೆಲಸಮ ಆಗಿಬಿಡ್ತವೆ. ಜೊತೆಗೆ ವಿಮಾನ ನಿಲ್ದಾಣವನ್ನ ಮಾಡಲಾಗತ್ತೆ, ಅಲ್ಲೂ ಕೂಡ ಒಂದಷ್ಟು ಮನೆ ಬೇರೆ ಬೇರೆ ಅವೆಲ್ಲವೂ ಕೂಡ ನೆಲಸಮ ಆಗುತ್ತೆ. ಅವರಿಗೆ ಪರಿಹಾರವನ್ನ ಕೊಡಬೇಕಾಗಿತ್ತು. ಆದರೆ ಅದನ್ನ ಆಲಿಸಿಕೊಳ್ಳಬೇಕಾಗಿದ್ದಂಥ ಲಲ್ಲು ಸಿಂಗ್ ಅದನ್ನ ಆಲಿಸಿಕೊಳ್ಳಿಲ್ಲ, ಅವರಿಗೆ ಪರಿಹಾರ ಬರುವಂತ ವ್ಯವಸ್ಥೆ ಮಾಡಲಿಲ್ಲ. ಹೊಸ ಅಂಗಡಿ ಮುಂಗಟ್ಟನ್ನ ಹಾಕಿಸಿಕೊಡ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಆ ಕಡೆಗೂ ಕೂಡ ಲಲ್ಲು ಸಿಂಗ್ ಗಮನವನ್ನ ಕೊಡ್ಲೇ ಇಲ್ಲ. ರಾಮ ಮಂದಿರ ನಿರ್ಮಾಣ ಆಯ್ತು ಅಂತ ಹೇಳಿ ಎಲ್ಲರೂ ಕೂಡ ಖುಷಿಯಲ್ಲಿದ್ರೆ ಆ ಭಾಗದ ಜನ ಭೂಮಿಯನ್ನ ಕಳ್ಕೊಂಡು ಬೀದಿಗೆ ಬರುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಆ ಭೂ ಸ್ವಾಧೀನ ಮಾಡ್ಕೊಂಡಕ್ಕೆ ಸರಿಯಾದ ರೀತಿಯಲ್ಲಿ ಪರಿಹಾರವೂ ಕೂಡ ಆ ಭಾಗದ ಜನರಿಗೆ ಸಿಗ್ಲಿಲ್ಲ. ಅವರೆಲ್ಲರೂ ಕೂಡ ಪ್ರತಿದಿನ ಹಿಡಿ ಶಾಪ ಹಾಕ್ತಿದ್ರಂತೆ, ಇಲ್ಲಿ ಸೋತ್ ಹೋಗಿಬಿಡ್ಲಿ, ರಾಮ ಮಂದಿರನ ನಿರ್ಮಾಣ ಮಾಡಿದ್ರು ಆದ್ರೆ ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ತಿಲ್ಲ ಅಂತ ಹೇಳಿ. ಹೀಗಾಗಿ ಆ ಭಾಗದ ಜನ ಇದೀಗ ಹೇಳ್ತಿದ್ದಾರೆ, ರಾಮ ಮಂದಿರ ನಿರ್ಮಾಣ ಉತ್ತರ ಪ್ರದೇಶದ ಆಚಿನ ಜನರಿಗೆ ಬಹಳ ಖುಷಿಯ ವಿಚಾರ, ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ಆದ್ರೆ ಇಲ್ಲಿ ಸ್ಥಳೀಯವಾಗಿ ನಾವಿದ್ದೀವಲ್ಲ, ನಮಗೆ ಯಾವುದೇ ರೀತಿಯಲ್ಲೂ ಕೂಡ ಪ್ರಯೋಜನ ಆಗ್ತಿಲ್ಲ, ನಮಗೆ ಇದರಿಂದ ಸಮಸ್ಯೆ ಆಗಿದ್ದೇ ಜಾಸ್ತಿ ಎನ್ನುವ ರೀತಿಯಲ್ಲಿ ಜನ ಮಾತಾಡೋದಿಕ್ಕೆ ಶುರು ಮಾಡ್ಕೊಂಡ್ರು. ಇದೆಲ್ಲವೂ ಕೂಡ ಲಲ್ಲು ಸಿಂಗ್ ವಿರುದ್ಧ ಕೆಲಸ ಮಾಡಿಬಿಡ್ತು. ಈ ಕಾರಣಕ್ಕಾಗಿ ಜನ ಇನ್ನ ನಾವು ಲಲ್ಲು ಸಿಂಗ್ನನ್ನ ಗೆಲ್ಲಿಸೋಕೆ ಯಾವುದೇ ಕಾರಣಕ್ಕೂ ರೆಡಿ ಇಲ್ಲ ಅಂತ ಹೇಳಿ ಎಸ್ ಪಿ ಅಭ್ಯರ್ಥಿಗೆ ಮಣೆ ಹಾಕಿಬಿಟ್ರು. ಹೀಗಾಗಿ ಅಯೋಧ್ಯೆ ವಿಧಾನಸಭಾ ಕ್ಷೇತ್ರ ಇರುವಂತಹ ಫೈಜಾಬಾದ್ ಲೋಕಸಭಾ ಕ್ಷೇತ್ರವನ್ನೇ ಬಿಜೆಪಿ ಕಳ್ಕೊಳ್ಳುವಂತಾಯ್ತು. ಆದ್ರೆ ಇದ್ಯಾವುದರ ಅರಿವು ಇಲ್ಲದಂಥ ಒಂದಷ್ಟು ಮಂದಿ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಪೋಸ್ಟ್ ಅನ್ನ ಹಾಕ್ತಿದ್ದಾರೆ. ರಾಮ ಮಂದಿರ ನಿರ್ಮಾಣ ಮಾಡಿದ್ರು ಪ್ರಯೋಜನ ಆಗ್ಲಿಲ್ಲ, ಅಲ್ಲಿರುವಂತ ಹಿಂದೂಗಳಿಗೆ ಧಿಕ್ಕಾರ, ಅಲ್ಲಿರುವಂತ ಹಿಂದೂಗಳು ಹಾಗೆ, ಅಲ್ಲಿರುವಂತ ಹಿಂದೂಗಳು ಹೀಗೆ ಅಂತ. ಆದ್ರೆ ಆ ಭಾಗದ ಜನ ಹಿಂದೂ, ಮುಸ್ಲಿಂ, ರಾಮ ಮಂದಿರ ಮತ್ತೊಂದು ಮಗದೊಂದು ಯಾವುದೂ ಕೂಡ ನೋಡ್ಲಿಲ್ಲ. ಅದರ ಬದಲಾಗಿ ಈ ಬಾರಿ ಅವರು ಗಮನ ಕೊಟ್ಟಿದ್ದು ಕ್ಷೇತ್ರದ ಅಭಿವೃದ್ಧಿಗೆ ಸಂಬಂಧಪಟ್ಟ ಹಾಗೆ ಅಥವಾ ನಮಗೋರ್ವ ಒಳ್ಳೆ ಅಭ್ಯರ್ಥಿ ಬೇಕು ಅನ್ನೋದರ ಕಡೆಗೆ ಗಮನ ಕೊಟ್ಟರು. ಹಾಗಂದ ಮಾತ್ರಕ್ಕೆ ಸಮಾಜವಾದಿ ಅಭ್ಯರ್ಥಿ ಅದ್ಭುತ ವ್ಯಕ್ತಿ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಬೇರೆ ಆಯ್ಕೆಯೇ ಆ ಭಾಗದ ಜನರಿಗೆ ಇಲ್ಲದೆ ಆಗಿ ಹೋಗಿ ಬಿಡ್ತು. ಇದು ಅಯೋಧ್ಯೆಯಲ್ಲಿ ಆದಂತಹ ಸಮಸ್ಯೆ. ಅದರ ಆಚೆಗೆ ನಿರುದ್ಯೋಗ ಸಮಸ್ಯೆ, ಬೆಲೆ ಏರಿಕೆ ಸಮಸ್ಯೆ, ಇದೆಲ್ಲವೂ ಕೂಡ ಅಲ್ಲಿ ಬಹಳ ಚೆನ್ನಾಗಿ ವರ್ಕ್ ಆಗಿ ಬಿಡ್ತು. ಇನ್ನು ಉತ್ತರ ಪ್ರದೇಶದಲ್ಲಿ ಯಾಕೆ ಬಿಜೆಪಿ ಪಲ್ಟಿ ಹೊಡಿತು, ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಪಲ್ಟಿ ಹೊಡೆಯೋದಕ್ಕೆ ಮೊದಲ ಕಾರಣ ಏನಪ್ಪಾ ಅಂದ್ರೆ, ಕಳೆದ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಯೋಗಿ ಆದಿತ್ಯನಾಥ್ಗೆ ಫ್ರೀ ಹ್ಯಾಂಡ್ ಅನ್ನು ಕೊಡಲಾಗಿತ್ತು ಅಭ್ಯರ್ಥಿಯ ಆಯ್ಕೆ ವಿಚಾರದಲ್ಲಿ ಅಥವಾ ಚುನಾವಣೆಯ ವಿಚಾರದಲ್ಲಿ. ಆದರೆ ಈ ಬಾರಿ ಹಾಗಾಗ್ಲಿಲ್ಲ. ಒಂದಷ್ಟು ಅಭ್ಯರ್ಥಿಗಳು yogi adityanath ಬೇಡ ಅಂದರೂ ಕೂಡ, yogi adityanath ಯಾಕೆ ಅಂದ್ರೆ ಆ ಭಾಗದಲ್ಲಿ ಬಹಳ ಚೆನ್ನಾಗಿ ಅರ್ಥಕೊಂಡು ಬಿಟ್ಟಿದ್ದಾರೆ, ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ ಹೇಳಿ. ಅಷ್ಟರ ಮಟ್ಟಿಗೆ ರಾಜಕಾರಣದ ಆಳ ಅಗಲ ಎಲ್ಲವನ್ನೂ ಕೂಡ ಚೆನ್ನಾಗಿ ತಿಳ್ಕೊಂಡು ಬಿಟ್ಟಿದ್ದಾರೆ yogi adityanath. ಆದ್ರೆ ಅವರ ಮಾತಿಗೆ ಕೇಂದ್ರದ ನಾಯಕರು ಮಣೆ ಹಾಕ್ಲಿಲ್ಲ. ಬೇಡ ಎಂದಂತ ಅಭ್ಯರ್ಥಿಗಳಿಗೂ ಕೂಡ ಟಿಕೆಟ್ ಅನ್ನ ಕೊಡಲಾಯಿತು. ಅದರ ಜೊತೆಗೆ ಅಲ್ಲಿ ಇದಾದಂಥ ವಿಚಾರ ಅಂದ್ರೆ ಯೋಗಿ ಆದಿತ್ಯನಾಥ್ಗೆ ಈ ಬಾರಿ ಚುನಾವಣೆಯ ವಿಚಾರದಲ್ಲೂ ಕೂಡ ಫ್ರೀ ಹ್ಯಾಂಡ್ ಅನ್ನ ಕೊಡ್ಲಿಲ್ಲ. ಅದಕ್ಕೂ ಮಿಗಿಲಾಗಿ ಅಲ್ಲಿ ಇನ್ನೊಂದಷ್ಟು ವಿಚಾರಗಳು ಕೂಡ ವರ್ಕ್ ಮಾಡ್ತು. ಅದು ಅಗ್ನಿವೀರ್ ಯೋಜನೆಯ ವಿರುದ್ಧ ಇದ್ದಂಥ ಆಕ್ರೋಶ, ರೈತರ ಚಳುವಳಿ ಆ ಭಾಗದಲ್ಲೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಸದ್ದು ಮಾಡಿತ್ತು. ಮತ್ತೊಮ್ಮೆ ನಿರುದ್ಯೋಗದ ಸಮಸ್ಯೆ ಆ ಭಾಗದಲ್ಲಿ ಸದ್ದು ಮಾಡಿತ್ತು. ಬೆಲೆ ಏರಿಕೆಯ ವಿಚಾರವೂ ಕೂಡ ಸದ್ದು ಮಾಡಿತ್ತು. ಹಾಗೆ ಸಂವಿಧಾನ ಬದಲಾವಣೆ ವಿಚಾರ ಆ ಭಾಗದಲ್ಲಂತೂ ಬಹಳ ದೊಡ್ಡ ಮಟ್ಟಿಗೆ ಸೌಂಡ್ ಮಾಡ್ತು. lallu Singh ayodhya ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಫೈಜಾಬಾದ್ನಲ್ಲಿ ಸೋಲೋದಿಕ್ಕೆ ಅದು ಒಂದು ಕಾರಣ. ಆ ಲಲ್ಲು ಸಿಂಗ್ಗೆ ಒಂದು ಹೇಳಿಕೆಯನ್ನ ಕೊಟ್ಟು ಬಿಟ್ಟಿರ್ತಾರೆ, ನಮಗೆ ನಾನೂರು ಸ್ಥಾನ ಕೊಟ್ಟರೆ ಸಂವಿಧಾನ ಬದಲಾವಣೆಗೆ ನಮಗೆ ಸ್ವಲ್ಪ ಮಟ್ಟಿಗೆ ಸಹಕಾರಿ ಆಗುತ್ತೆ ಅಥವಾ ಸಂವಿಧಾನದ ವಿಚಾರಕ್ಕೆ ನಾವು ಕೈ ಹಾಕ್ಬೋದು ಎನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ರು. ಆ ವಿಚಾರವನ್ನೇ ಸಮಾಜವಾದಿ ಮತ್ತೆ ಕಾಂಗ್ರೆಸ್ನ ನಾಯಕರು ಮತ್ತೆ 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 ಚುನಾವಣಾ ಪ್ರಚಾರದಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ. ಇದು ಅಲ್ಲಿರುವಂತ ಹಿಂದುಳಿದವರ ಮನಸ್ಸಿಗೆ ನಾಟಿ ಬಿಡುತ್ತೆ. ಬಿಜೆಪಿಯವರು ಬಂದುಬಿಟ್ರೆ ಮೀಸಲಾತಿ ತೆಗೆದು ಹಾಕಿಬಿಡ್ತಾರೆ, ಸಂವಿಧಾನ ಬದಲಾವಣೆ ಮಾಡಿಬಿಡ್ತಾರೆ, ಎಲ್ಲವೂ ಕೂಡ ಉಲ್ಟಾ ಪಲ್ಟಾ ಆಗಿಬಿಡುತ್ತೆ, ನಿಮಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗೋದಿಲ್ಲ ಅಂತ ಹೇಳಿ ಮತ್ತೆ ಮತ್ತೆ ಪ್ರಚಾರ ಮಾಡಿಬಿಟ್ರು. ಆ ಸಂವಿಧಾನ ಬದಲಾವಣೆಯ ಹೇಳಿಕೆ ಬಹಳ ದೊಡ್ಡ ಮಟ್ಟಿಗೆ ಕಾಸ್ಟ್ಲಿ ಆಯಿತು. ಜೊತೆಗೆ ಇಲ್ಲಿ ಅನಂತಕುಮಾರ್ ಹೆಗಡೆ ಹೇಳಿದಂಥ ಹೇಳಿಕೆ, ಅಲ್ಲಿ ಲಲ್ಲು ಸಿಂಗ್ ಕೊಟ್ಟಂತ ಹೇಳಿಕೆ ಎಲ್ಲವನ್ನು ಕೂಡ ಮಿಕ್ಸ್ ಮಾಡಿ ಪ್ರಚಾರದ ಸಂದರ್ಭದಲ್ಲಿ ಕಾಂಗ್ರೆಸ್ ಮತ್ತು ಸಮಾಜವಾದಿ ನಾಯಕರು ಬಳಸಿಬಿಟ್ರು. ಹೀಗಾಗಿ ಉತ್ತರಪ್ರದೇಶದಲ್ಲಿ ಬಿಜೆಪಿಯ ಕ್ಯಾಂಡಿಡೇಟ್ಗಳು ಪಲ್ಟಿ ಹೊಡೆದು ಬಿಟ್ರು. ಇದು ಒಂದು ಕಡೆಯಿಂದ ಆದ್ರೆ ಮತ್ತೊಂದು ಕಡೆಯಿಂದ ಉತ್ತರಪ್ರದೇಶ ಹೊರಗಡೆ ಬಹಳ ಚೆನ್ನಾಗಿ ಕಾಣಿಸ್ತಾ ಇದೆ. ರಾಮ ಮಂದಿರ ನಿರ್ಮಾಣ ಆಗಿದೆ, ಅಲ್ಲಿ ಕ್ರೈಮ್ ಎಲ್ಲವೂ ಕೂಡ ಕಡಿಮೆ ಆಗ್ತಾ ಇದೆ, ಅಭಿವೃದ್ಧಿ ಆಗ್ತಾ ಇದೆ, ಆರ್ಥಿಕತೆ ಹಾಗಾಗ್ತಿದೆ ಹೀಗಾಗ್ತಿದೆ ಅಂತ. ಆದ್ರೆ ಒಳಗಿರುವಂಥವರಿಗೆ ಮಾತ್ರ ಗೊತ್ತು ಅಲ್ಲಿಯ ಸಮಸ್ಯೆ ಏನು ಅಂತ. ಆ ಭಾಗದ ಜನರಿಗೆ ಧರ್ಮದ ವಿಚಾರ, ಧಾರ್ಮಿಕ ವಿಚಾರ ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ ಬದುಕು ಬಹಳ ಮುಖ್ಯ ಆಗಿದೆ. ಈ ಕಾರಣಕ್ಕಾಗಿ ಆ ಕಡೆಗೂ ಕೂಡ ಆ ಭಾಗದ ಜನ ಗಮನ ಕೊಟ್ಟರು. ಇನ್ನೊಂದು ಕಡೆಯಿಂದಲೇ ವರ್ಕ್ ಆದಂತ ವಿಚಾರ ಅಂದ್ರೆ ಈ ಜಾತಿ ಸಮೀಕರಣ. ಈ ಬಾರಿ ಅಖಿಲೇಶ್ ಯಾದವ್ ಪ್ಲಸ್ rahul Gandhi ಒಂದಷ್ಟು ಸಮೀಕರಣದಲ್ಲಿ ಅಲ್ಲಿ ಗೆದ್ದು ಬಿಟ್ರು. ಅಖಿಲೇಶ್ ಯಾದವ್ ಇಲ್ಲಿಯವರೆಗೆ ಏನ್ ಮಾಡ್ತಾ ಇದ್ರು, ಮುಸ್ಲಿಂ ಮತ್ತೆ ಯಾದವ ಇವರಿಬ್ಬರ ಕಡೆ ಮಾತ್ರ ಗಮನ ಕೊಡ್ತಾ ಇದ್ರು. ಆ ಸಮುದಾಯದವರಿಗೆ ಮಾತ್ರ ಹೆಚ್ಚಿನ ಟಿಕೆಟ್ ಅನ್ನು ಕೊಡಲಾಗ್ತಿತ್ತು. ಆದ್ರೆ ಈ ಬಾರಿ ಯಾದವರು ಮುಸ್ಲಿಮರ ಜೊತೆಗೆ ಒ ಬಿ ಸಿ ಕಡೆಗೆ ಗಮನವನ್ನ ಕೊಟ್ರು. ಹಿಂದಿನಿಂದಲೂ ಕೂಡ ಅಲ್ಲಿ ಯಾದವರು ಹಾಗೆ ಹಿಂದುಳಿದವರ ನಡುವೆ ಒಂದು ಸಂಘರ್ಷ ನಡೀತಾ ಇತ್ತು. ಈ ಬಾರಿ ಹಿಂದುಳಿದವರಿಗೆ ಟಿಕೆಟ್ ಕೊಡುವ ಮೂಲಕ ಆ ಸಂಘರ್ಷಕ್ಕೆ ಅಖಿಲೇಶ್ ಯಾದವ್ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಹಿಂದುಳಿದವರು, ದಲಿತರು ಇವರೆಲ್ಲರೂ ಕೂಡ ಅತಿ ಹೆಚ್ಚು ಟಿಕೆಟ್ ಅನ್ನ ಪಡ್ಕೊಂಡ್ಬಿಟ್ರು ಅಲ್ಲಿ. ಇಲ್ಲಿವರೆಗೆ ಏನಾಗ್ತಿತ್ತು, ಹಿಂದುಳಿದವರು ದಲಿತರು ಬಿ ಎಸ್ ಪಿ ಜೊತೆಗೆ ಹೋಗ್ತಾ ಇದ್ರು. ಆದ್ರೆ ಅದಾದ ಬಳಿಕ ಬಿಜೆಪಿ ಜೊತೆಗೆ ಹೋಗ್ತಾ ಇದ್ರು. ಬಿ ಎಸ್ ಪಿ ಡೌನ್ ಆದ ಮೇಲೆ ಈ ಬಾರಿ ಬಿ ಎಸ್ ಪಿ ಬಿಜೆಪಿ ಯಾವುದೂ ಕೂಡ ಬೇಡ ಅಂತ ಎಸ್ ಪಿ ಕಡೆಗೆ ಬಂದು ಬಿಟ್ರು. ಇದು ಅವರಿಗೆ ಬಹಳ ಚೆನ್ನಾಗಿ ವರ್ಕ್ ಆಯ್ತು. ಒಂದು ಕಡೆಯಿಂದ ಅಖಿಲೇಶ್ ಯಾದವ್ ಚುನಾವಣಾ ಚತುರತೆ ಅಲ್ಲಿ ವರ್ಕ್ ಆಯ್ತು. ಹಾಗೆ ಅಲ್ಲಿ ಬೇರೆ ಬೇರೆ ಒಂದಷ್ಟು ಸಮಸ್ಯೆಗಳು ಕೂಡ ಬಿಜೆಪಿಗೆ ಹೊಡೆತ ಕೊಟ್ಬಿಡ್ತು. ಹೀಗಾಗಿ ಉತ್ತರಪ್ರದೇಶದಲ್ಲಿ ಬಿಜೆಪಿ ಮಕಾಡೆ ಮಲಗಿಬಿಡ್ತು ಅಥವಾ ಪಲ್ಟಿ ಹೊಡೆದು ಬಿಡ್ತು. ಬಂಧುಗಳೇ, ಇದು ಅಸಲಿ ವಿಚಾರ. ನಿಮ್ಗೆ ಏನಿಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.